ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಗಂಡ ಅಥವಾ ಹೆಂಡತಿ, ನಿಮ್ಮ ಗರ್ಲ್ ಫ್ರೆಂಡ್ ಅಥವಾ ಬಾಯ್ ಫ್ರೆಂಡ್ ಯಾರಾದರೂ ನಿಮ್ಮನ್ನ ಬಿಟ್ಟು ಹೋಗ್ತಾ ಇದ್ದಾರಾ? ಪ್ರೀತಿ ಹೆಸರಲ್ಲಿ ಮೋಸ ಮಾಡಿದಾರಾ? ನಿಮಗೆ ಅವರೇ ಬೇಕು, ಆದರೆ ಅವ್ರಿಗೆ ನೀವು ಬೇಕಾಗಿಲ್ಲ. ಈ ರೀತಿ ಆದಾಗ ನೀವು ಏನು ಮಾಡಬೇಕು, ಯಾವ ರೀತಿ ಪರಿಹಾರನ ಮಾಡ್ಕೊಳ್ಬೇಕು, ದಾರಿನೇ ತೋರಿಸ್ತಾ ಇಲ್ಲ, ನಮ್ಮ ಪ್ರೀತಿನ ಮತ್ತೆ ನಾವು ಮರಳಿ ಯಾವ ರೀತಿ ಪಡ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ ತಕ್ಷಣ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಪರಿಹಾರವನ್ನು ಫೋನಿನ ಮೂಲಕ ಮಾಡಿಕೊಡುತ್ತಾರೆ. ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಒಂದೇ ದಿನದಲ್ಲಿ ಮಾಡಿಕೊಡುತ್ತಾರೆ. ನೀವು ಮನೆಯಲ್ಲೇ ಕುಳಿತ ಜಾಗದಲ್ಲಿ ಈ ಒಂದು ವಶೀಕರಣ ತಂತ್ರದ ಪ್ರಯೋಗದಿಂದ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ನಿಮ್ಮಂತೆ ಮಾಡಿಕೊಳ್ಬಹುದು. ಈ ಒಂದು ತಂತ್ರಕ್ಕೆ ಕೇವಲ ನೀವು ಬಿಳಿ ಅಕ್ಕಿ ಮತ್ತು ಈ ಒಂದು ತಂತ್ರಕ್ಕೆ ಅಕ್ಕಿ ಮತ್ತು ಅರಿಶಿಣದ ಕೊಂಬನ್ನು ತೆಗೆದುಕೊಂಡ್ರೆ ಸಾಕಾಗುತ್ತೆ. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಶಾಶ್ವತವಾಗಿ ನಿಮ್ಮಂತೆ ಆಗ್ತಾರೆ. ಮತ್ತು ಈ ಒಂದು ವಶೀಕರಣಕ್ಕೆ ಬಿಳಿ ಹೂವು ತುಂಬಾ ಮುಖ್ಯ ಅಂತಲೇ ಹೇಳಬಹುದು. ಈ ಒಂದು ತಂತ್ರವನ್ನು ನೀವು ಹುಣ್ಣಿಮೆಯ ದಿನ ಅಥವಾ ಮಂಗಳವಾರದ ದಿನ ಮಾಡಿದರೆ ಪೂರ್ಣ ಫಲ ಅನ್ನೋದು ಸಿಗ್ತಾನೆ ಹೋಗುತ್ತೆ. ಅಷ್ಟೇ ಅಲ್ಲದೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮಂತೆ ಆಗ್ತಾರೆ ಅಂತ ಹೇಳಬಹುದು. ಇನ್ನು ಮೊದಲಿಗೆ ಒಂದು ಮಡಕೆಯಲ್ಲಿ ಅಕ್ಕಿಯನ್ನು ತುಂಬಿಕೊಳ್ಬೇಕು. ಎರಡು ಒಂದು ಅರಿಶಿನ ಕೊಂಬನ್ನು ತೆಗೆದುಕೊಳ್ಬೇಕು. ನೋಡಿ, ಈ ರೀತಿಯಾಗಿ ತೆಗೆದುಕೊಂಡು ಇದನ್ನು ಅಕ್ಕಿಯ ಮೇಲಿಟ್ಟು ಅರಿಶಿನ ಕುಂಕುಮವನ್ನು ಹಾಕಿಕೊಳ್ಬೇಕು. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನ ಹೇಳುತ್ತಾ ಓಂ ರೀಂ ಕ್ರೀಂ ಸರ್ವಸಿದ್ಧಿ ವಶೀಕರಣಾಯ ವಶೀಭೂತಾಯ ನಮೋ ನಮಃ ಈ ಒಂದು ಮಂತ್ರವನ್ನು 108 ಬಾರಿ ಜಪಿಸುತ್ತಾ ಈ ಒಂದು ಹೂವನ್ನು ಅದರ ಮೇಲ್ಭಾಗದಲ್ಲಿ ಇಟ್ಟು ಅಕ್ಕಿಗೆ ನೀವು ಪೂಜೆಯನ್ನು ಸಲ್ಲಿಸಿಕೊಳ್ಳಬೇಕಾಗುತ್ತದೆ. ಈ ಒಂದು ಮಡಕೆಯನ್ನು 3 ದಿನಗಳ ಕಾಲ ನೀವು ಪೂಜೆ ಮಾಡುವಂತಹ ದೇವರ ಕೋಣೆಯಲ್ಲಿಟ್ಟು ಪೂಜೆಯನ್ನು ಸಲ್ಲಿಸುತ್ತಾ ಶ್ರದ್ಧಾ ಭಕ್ತಿಯಿಂದ ಇಷ್ಟಪಟ್ಟಂತಹ ವ್ಯಕ್ತಿ ನನ್ನಂತೆ ಆಗಲಿ ಎಂಬ ಸಂಕಲ್ಪವನ್ನು ಮಾಡಿಕೊಂಡು 3 ದಿನಗಳ ಕಾಲ ಪೂಜೆಯನ್ನು ಸಲ್ಲಿಸಿದ ನಂತರ ಏನು ಮಾಡಬೇಕು ಅಕ್ಕಿಯನ್ನು ಅಂತಂದರೆ ಹರಿಯುವ ನೀರಿಗೆ ತೆಗೆದುಕೊಂಡು ಹೋಗಿ ಪೂರ್ಣ ಪ್ರಮಾಣದಲ್ಲಿ ಇದಿಷ್ಟನ್ನು ತಗೊಂಡೋಗಿ ಹರಿಯುವ ನೀರಿಗೆ ಬಿಟ್ಟು ಬರಬೇಕು. ಈ ರೀತಿಯಾಗಿ ಮಾಡುವಾಗ ಹಿಂದೆ ತಿರುಗಿ ಮತ್ತೆ ನೋಡಬಾರ್ದು. ಮನೆಯಲ್ಲಿ ಬಂದು ಕೈಕಾಲು ಮುಖವನ್ನು ತೊಳೆದು ದೇವರಿಗೆ ದೀಪವನ್ನು ಹಚ್ಚಿ ನಿಮ್ಮ ಸಂಕಲ್ಪ ಈಡೇರೇ ಈಡೇರುತ್ತೆ. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಎಂಥದೇ ಕಠಿಣ ಮನಸ್ಥಿತಿ ಇದ್ರೂ ಕೂಡ ನಿಮ್ಮಂತೆ ವಶೀಕರಣ ಆಗ್ತಾರೆ. ನೀವು ಹಾಕಿದ ಗೆರೆಯನ್ನು ದಾಟೋದಿಲ್ಲ, ನಿಮ್ಮನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಈ ಒಂದು ತಂತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಪರಿಹಾರ ಹಾಗೂ ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಒಂದೇ ದಿನದಲ್ಲಿ ಮಾಡಿಕೊಡುತ್ತಾರೆ.